ನಮಸ್ಕಾರ. EMRS ಸಿಬ್ಬಂದಿ ಆಯ್ಕೆ ಪರೀಕ್ಷೆ 2025ಕ್ಕೆ ತಯಾರಿ ನಡೆಸ್ತಿದ್ದೀರಾ? ಹಾಗಿದ್ರೆ ಅಧಿಕೃತ ಅಧಿಸೂಚನೆಯಲ್ಲಿರೋ ಪ್ರತಿಯೊಂದು ಅಂಶವನ್ನು ಸರಳವಾಗಿ ಮತ್ತು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ ಬನ್ನಿ.
ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಮೊದಲನೆಯದಾಗಿ ಖಾಲಿ ಹುದ್ದೆಗಳ ಸಂಖ್ಯೆ ನೋಡಿ. ಬರೋಬ್ಬರಿ 7267 ಹುದ್ದೆಗಳು. ಇದು ಸಣ್ಣ ಸಂಖ್ಯೆ ಅಲ್ಲ, ಭಾರತದಾದ್ಯಂತ ಲಭ್ಯವಿರುವ ಒಂದು ದೊಡ್ಡ ವೃತ್ತಿ ಅವಕಾಶ ಅಂತಾನೆ ಹೇಳಬಹುದು.
ಮೊದಲಿಗೆ ಈ ದೊಡ್ಡ ಅವಕಾಶದ ಹಿನ್ನೆಲೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಏಕಲವ್ಯ ಮಾದರಿ ವಸತಿ ಶಾಲೆಗಳು ಅಂದ್ರೆ EMRS ಅಂದ್ರೆ ಏನು? ಅವುಗಳ ಮೂಲ ಉದ್ದೇಶವಾದ್ರೂ ಏನು? EMRS ಶಾಲೆಗಳ ಮುಖ್ಯ ಉದ್ದೇಶವೇ ಪರಿಶಿಷ್ಟ ಪಂಗಡದ ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದು. ಇವು ಸಂಪೂರ್ಣ ವಸತಿ ಸಂಸ್ಥೆಗಳು. ಅಂದ್ರೆ ಆಯ್ಕೆಯಾದ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಕ್ಯಾಂಪಸ್ನಲ್ಲೇ ವಾಸಿಸಬೇಕಾಗುತ್ತೆ. ಅದಕ್ಕಾಗಿ ಅವರಿಗೆ ಉಚಿತ ವಸತಿ ಸೌಲಭ್ಯವನ್ನು ಕೂಡ ಒದಗಿಸಲಾಗುತ್ತೆ. ಸರಿ, EMRS ಶಾಲೆಗಳ ಉದ್ದೇಶ ಸ್ಪಷ್ಟವಾಯಿತು. ಹಾಗಾದ್ರೆ ಈ ನೇಮಕಾತಿಯಲ್ಲಿ ಯಾವೆಲ್ಲ ರೀತಿಯ ಹುದ್ದೆಗಳು ಖಾಲಿ ಇವೆ? ಬನ್ನಿ, ಈಗ ಅದನ್ನೇ ನೋಡೋಣ.
ಹುದ್ದೆಗಳನ್ನ ಪ್ರಮುಖವಾಗಿ ಎರಡು ವಿಭಾಗಗಳಾಗಿ ನೋಡಬಹುದು. ಮೊದಲನೆಯದು ಬೋಧಕ ಹುದ್ದೆಗಳು. ಇದರಲ್ಲಿ ಪ್ರಿನ್ಸಿಪಲ್, PGT ಅಂದ್ರೆ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಮತ್ತು TGT ಅಂದ್ರೆ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಸೇರಿದ್ದಾರೆ. ಎರಡನೆಯದು ಬೋಧಕೇತರ ಹುದ್ದೆಗಳು. ಇದರಲ್ಲಿ hostel warden, nurse, accountant, JSA ಮತ್ತು ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳು ಬರ್ತವೆ.
ಈ ಚಾರ್ಟ್ ನೋಡಿದ್ರೆ ಹುದ್ದೆಗಳ ಹಂಚಿಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅತಿ ಹೆಚ್ಚು ಅವಕಾಶ ಇರೋದು TGT ವಿಭಾಗದಲ್ಲಿ. ಬರೋಬ್ಬರಿ 2550 ಹುದ್ದೆಗಳಿವೆ. ಅದರ ನಂತರ 1620 ಬೋಧಕೇತರ ಹುದ್ದೆಗಳು ಮತ್ತು 1460 PGT ಹುದ್ದೆಗಳಿವೆ. ಹಾಗಾಗಿ ಅಭ್ಯರ್ಥಿಗಳು ತಮ್ಮ ಅರ್ಹತೆಗೆ ತಕ್ಕಂತೆ ಎಲ್ಲಿ ಹೆಚ್ಚು ಅವಕಾಶಗಳಿವೆ ಅನ್ನೋದನ್ನ ಗಮನಿಸಬಹುದು.
ಈಗ ಮೂರನೇ ವಿಭಾಗ ಅಂದ್ರೆ ಅರ್ಹತಾ ಮಾನದಂಡಗಳು. ಇದು ಯಾವುದೇ ಅರ್ಜಿದಾರರಿಗೆ ಅತ್ಯಂತ ನಿರ್ಣಾಯಕ ಹಂತ. ಯಾಕಂದ್ರೆ ಅರ್ಜಿ ಹಾಕೋಕ್ಕೂ ಮುಂಚೆ ನಿಗದಿತ ಅರ್ಹತೆಗಳನ್ನು ಪೂರೈಸುವುದು ಕಡ್ಡಾಯ.
ಅತಿ ಹೆಚ್ಚು ಹುದ್ದೆಗಳಿರುವ TGT ಪೋಸ್ಟ್ಗೆ ಬೇಕಾದ ಅರ್ಹತೆಯನ್ನ ಈ ಮೂರು ಸರಳ ಹಂತಗಳಲ್ಲಿ ನೋಡೋಣ. ಮೊದಲನೆಯದಾಗಿ, ಸಂಬಂಧಪಟ್ಟ ವಿಷಯದಲ್ಲಿ ಕನಿಷ್ಠ 50% ಅಂಕಗಳೊಂದಿಗೆ ಡಿಗ್ರಿ ಆಗಿರಬೇಕು. ಎರಡನೆಯದಾಗಿ, B.Ed ಪದವಿ ಪಡೆದಿರಬೇಕು. ಮತ್ತು ಮೂರನೇದು, ಇದು ತುಂಬಾನೇ ಮುಖ್ಯ, ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ CTET paper 2ರಲ್ಲಿ ಪಾಸಾಗಿರಲೇಬೇಕು.
ವಯಸ್ಸಿನ ವಿಷಯಕ್ಕೆ ಬಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ PGT ಹುದ್ದೆಗೆ ಗರಿಷ್ಠ 40 ವರ್ಷ ಮತ್ತು TGT ಹುದ್ದೆಗೆ 35 ವರ್ಷ. ಆದ್ರೆ ಇಲ್ಲಿ ಒಂದು ವಿಶೇಷ ಅಂಶ ಇದೆ. ಈಗಾಗ್ಲೇ EMRS ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಅವರಿಗೆ ಎಲ್ಲಾ ವಿನಾಯಿತಿಗಳನ್ನು ಸೇರಿಸಿ ಗರಿಷ್ಠ 55 ವರ್ಷದವರೆಗೂ ವಯೋಮಿತಿ ಸಡಿಲಿಕೆ ಇದೆ. ಸರಿ, ಅರ್ಹತೆ ಬಗ್ಗೆ ತಿಳ್ಕೊಂಡಾಯ್ತು. ಈಗ ಆಯ್ಕೆ ಪ್ರಕ್ರಿಯೆಯ ಮುಖ್ಯ ಭಾಗ ಅಂದ್ರೆ ಪರೀಕ್ಷೆ ಹೇಗಿರುತ್ತೆ ಅಂತ ನೋಡೋಣ. ಇದು ನಾಲ್ಕನೇ ವಿಭಾಗ, ಪರೀಕ್ಷೆಯ ವಿಶ್ಲೇಷಣೆ.
ಇದು ಪಿಜಿಟಿ ಹುದ್ದೆಯ ಪ್ರಾಥಮಿಕ ಪರೀಕ್ಷೆಯ ಒಂದು ಮಾದರಿ. ಇದರಲ್ಲಿ ಜನರಲ್ ಅವೇರ್ನೆಸ್, ರೀಸನಿಂಗ್, ಐಸಿಟಿ ಜ್ಞಾನ, ಟೀಚಿಂಗ್ ಆಪ್ಟಿಟ್ಯೂಡ್ ಮತ್ತು ನಮ್ಮ ಮುಖ್ಯ ವಿಷಯದ ಜ್ಞಾನವನ್ನ ಪರೀಕ್ಷಿಸಲಾಗುತ್ತೆ. ಇದರ ಜೊತೆಗೆ ಒಂದು ಅರ್ಹತಾ ಭಾಷಾ ಪರೀಕ್ಷೆಯೂ ಇರುತ್ತೆ. ಒಟ್ಟು ಪರೀಕ್ಷೆಗೆ 2.5 ಗಂಟೆಗಳ ಸಮಯಾವಕಾಶ ಇರುತ್ತೆ.
ಇಲ್ಲಿ ಒಂದು ವಿಷಯವನ್ನ ಎಲ್ಲರೂ ನೆನ್ಪಲ್ಲಿಟ್ಟುಕೊಳ್ಬೇಕು. ಈ ಅರ್ಹತಾ ಭಾಷಾ ಪರೀಕ್ಷೆ ಇದೆಯಲ್ಲ, ಇದರಲ್ಲಿ ಕನಿಷ್ಠ 40% ಅಂಕಗಳನ್ನ ಗಳಿಸೋದು ಕಡ್ಡಾಯ. ಒಂದು ವೇಳೆ ಇದರಲ್ಲಿ ಫೇಲ್ ಆದ್ರೆ ಬೇರೆ ವಿಭಾಗಗಳಲ್ಲಿ ಎಷ್ಟೇ ಚೆನ್ನಾಗಿ ಬರ್ದಿದ್ರೂ ಉಳಿದ ಪತ್ರಿಕೆಯನ್ನ ಮೌಲ್ಯಮಾಪನ ಮಾಡೋದಿಲ್ಲ. ಹಾಗಾಗಿ ಇದನ್ನ ಗಂಭೀರವಾಗಿ ತಗೋಬೇಕು.
ಮಾರ್ಕಿಂಗ್ ಸ್ಕೀಮ್ ಕೂಡ ಸಿಂಪಲ್ ಆಗಿದೆ. ಪ್ರತಿ ಸರಿ ಉತ್ತರಕ್ಕೆ 1 ಮಾರ್ಕ್, ಆದ್ರೆ ಪ್ರತಿ ತಪ್ಪು ಉತ್ತರಕ್ಕೆ 1/3 ಅಂಕ ಕಟ್ಟಾಗುತ್ತೆ. ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇದೆ. ಹಾಗಾಗಿ ಉತ್ತರ ಖಚಿತ ಇಲ್ದಿದ್ರೆ ಊಹೆ ಮಾಡಿ ಬರೆಯುವಾಗ ಹುಷಾರಾಗಿರ್ಬೇಕು. ಇದೆಲ್ಲ ಆದ್ಮೇಲೆ ಅಪ್ಲಿಕೇಶನ್ ಹಾಕೋದ್ ಹೇಗೆ, ಶುಲ್ಕ ಎಷ್ಟು, ದಿನಾಂಕ ಯಾವುದು? ಬನ್ನಿ ಈಗ ಐದನೇ ವಿಭಾಗದಲ್ಲಿ ಈ ವಿವರಗಳನ್ನ ನೋಡೋಣ. ಎಲ್ಲಕ್ಕಿಂತ ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾದ ದಿನಾಂಕ ಇದು. ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 23, 2025, ರಾತ್ರಿ 11:50ರ ಒಳಗೆ. ಪರೀಕ್ಷಾ ದಿನಾಂಕ ಮತ್ತು ಅಡ್ಮಿಟ್ ಕಾರ್ಡ್ ಬಗ್ಗೆ ಮುಂದಿನ ದಿನಗಳಲ್ಲಿ NESTSನ ಅಧಿಕೃತ ವೆಬ್ಸೈಟ್ನಲ್ಲಿ ಮಾಹಿತಿ ಬರುತ್ತೆ. ಸೊ ಅದನ್ನ ನಿಯಮಿತವಾಗಿ ಚೆಕ್ ಮಾಡ್ತಾ ಇರಬೇಕು. ಶುಲ್ಕದ ಬಗ್ಗೆ ಸ್ಪಷ್ಟತೆಗಾಗಿ ಇಲ್ಲಿ ಎರಡು ಟೇಬಲ್ಗಳನ್ನು ಹೋಲಿಸಲಾಗಿದೆ. ಒಂದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಪೂರ್ತಿ ಶುಲ್ಕ ಎಷ್ಟಿದೆ ಅಂತ ತೋರ್ಸುತ್ತೆ. ಇನ್ನೊಂದರಲ್ಲಿ ವಿನಾಯಿತಿ ಇರೋರಿಗೆ ಬರೀ ಪ್ರೊಸೆಸಿಂಗ್ ಶುಲ್ಕ ಎಷ್ಟು ಅಂತ ತೋರ್ಸುತ್ತೆ.
ಇದು ತುಂಬಾ ಜನರಿಗೆ ಖುಷಿ ಕೊಡುವ ಸುದ್ದಿ. ಮಹಿಳೆಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕದಿಂದ ಸಂಪೂರ್ಣ ವಿನಾಯಿತಿ ಇದೆ. ಅವರು ಕೇವಲ ಪ್ರೊಸೆಸಿಂಗ್ ಶುಲ್ಕವನ್ನು ಪಾವತಿಸಿದರೆ ಸಾಕು.
ಕೊನೆಯದಾಗಿ, ಆದರೆ ತುಂಬಾನೇ ಪ್ರಮುಖವಾದ ಆರನೇ ವಿಭಾಗಕ್ಕೆ ಬಂದಿದ್ದೇವೆ. ನಿರ್ಣಾಯಕ ನಿಯಮಗಳು ಮತ್ತು ಜ್ಞಾಪನೆಗಳು. ಅರ್ಜಿ ಪ್ರಕ್ರಿಯೆ ಮತ್ತು ಪರೀಕ್ಷೆ ಸಮಯದಲ್ಲಿ ಅನರ್ಹಗೊಳ್ಳುವುದನ್ನು ತಪ್ಪಿಸಲು ಈ ನಿಯಮಗಳನ್ನ ಪಾಲಿಸೋದು ಬಹಳ ಮುಖ್ಯ.
ನೋಡಿ, ಅನರ್ಹರಾಗುವುದನ್ನು ತಪ್ಪಿಸಲು ಈ ತಪ್ಪುಗಳನ್ನ ಖಂಡಿತ ಮಾಡಬೇಡಿ. ಪರೀಕ್ಷಾ ಹಾಲ್ಗೆ ಫೋನ್ ಅಥವಾ ಯಾವುದೇ ಎಲೆಕ್ಟ್ರಾನಿಕ್ ಸಾಧನ ತಗೊಂಡು ಹೋಗೋದು, ಹಾಲ್ ಮಾರಾಟಕ್ಕೆ ಪ್ರಯತ್ನಿಸೋದು, ಬೇರೆಯವರಿಂದ ಸಹಾಯ ಪಡೆಯೋದು ಅಥವಾ ತಿದ್ದುಪಡಿ ಮಾಡಿದ ಫೋಟೋ, ಸಹಿ ಅಪ್ಲೋಡ್ ಮಾಡೋದು, ಇವೆಲ್ಲವೂ ನಿಮ್ಮ ಫಲಿತಾಂಶ ರದ್ದಾಗಲು ಕಾರಣವಾಗಬಹುದು.
7,000ಕ್ಕೂ ಹೆಚ್ಚು ಬೋಧಕ ಮತ್ತು ಸಿಬ್ಬಂದಿ ಹುದ್ದೆಗಳು. ಇದೊಂದು ದೊಡ್ಡ ಅವಕಾಶ. ಬಹುಶಃ ವೃತ್ತಿ ಜೀವನದ ಮುಂದಿನ ಯಶಸ್ಸಿನ ಹೆಜ್ಜೆ EMRS ಜೊತೆ ಶುರುವಾಗಬಹುದು. ಯೋಚಿಸಿ ನೋಡಿ.